ಇವತ್ತು ನಾನು ಮೌಲ್ಯಂಗೆ Prank ಮಾಡೋಣ ಅಂತಿದ್ದೀನಿ. ಇವತ್ತಿನ Prank ನೀವು ತಮ್ಮನೇಲಿ ನೋಡಿದ ಹಾಗೆ, ಎಸ್, ನನ್ನ ಹತ್ರ ಈಗ ದುಡ್ಡು ಪೂರ್ತಿ ಖಾಲಿಯಾಗಿದೆ. ಆ, moulya ಆ, ಈಗೇನೋ ಈಗ ಅವ್ಳಿಗೆ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅವಳ ಹತ್ರ ಇಲ್ಲ, ನನ್ನ ಹತ್ರ ಬಜೆಟ್ ಇಲ್ಲ, ದಯವಿಟ್ಟು ಹೆಲ್ಪ್ ಮಾಡು ಹಾಗೆ ಹಾಗೆ ಅಂತ ಸತಾಯಿಸ್ತೀನಿ. ಆಮೇಲೆ ಹ್ಯಾಕ್ ಆಗ್ಬಿಟ್ಟಿದೆ. ನಾನು ಯಾರ ಹತ್ರನೂ ಕೈ ಒಡಕ್ಕೆ ನಂಗೆ ಇಷ್ಟಪಡಲ್ಲ ಪಾಪ ನಾನು.
ಯಾರ ಹತ್ರನೂ ಕೈ ಒಡ್ಡಕ್ಕೆ ನಾನು ಬಿಡಲ್ಲ ಪಾಪ. ನೀನು ಕೈ ಒಡ್ರೆ ನಾನೇ ಮಾತಾಡ್ಸಲ್ಲ. ಓ ಟಿ ಪಿ ಶೇರ್ ಮಾಡುವಾಗ ಅದು ನೋಡ್ಕೊಂಡಿಲ್ಲ ಅನ್ಸುತ್ತೆ.
ಪಾಪ ಇ ಎಮ್ ಐಗೆ ಸರ್ ಬಂತು, ಲಿಂಕ್ ಕ್ಲಿಕ್ ಮಾಡಿ ಅದು ಓ ಟಿ ಪಿ ಬರುತ್ತೆ ಹೇಳಿ.
ಹೋಗ್ಬೇಕಿತ್ತು, ಹೋಯ್ತು ಅಷ್ಟು.
Welcome back to Promou Vlog.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಕನೆಕ್ಟ್ ಆಗಿದೆ ಯಾರೋ ಅಂತ ಚೈತು.
ಹಲೋ, ಆಫಲ್ಲಿ ಇದೆಯಂತಲ್ಲಪ್ಪ.
ಎಕ್ಸಸ್ ಖರ್ಚುಗಳು ಅದೆಲ್ಲ ಒಂಚೂರು
ಏನು
ಖರ್ಚುಗಳೆಲ್ಲ ಒಂಚೂರು ಕಮ್ಮಿ ಮಾಡ್ಕೊಬೇಕಲ್ಲ. ಅದು ಹೇಳಿದ್ರೆ ಒಂಥರ ಸಿಲಿಯಾಗಿರ್ತದೆ, ಬಟ್
ಹೇಳಿದ್ರೆ ತಾನೇ ಅದೇನಂತ ಗೊತ್ತಾಗೋದು.
ಅಕೌಂಟು
ಹ್ಞೂ ಅಕೌಂಟು ಏನಾಗಿದೆ?
ಇನ್ಸ್ಟಾಗ್ರಾಮ್ ಅಕೌಂಟ್, ಆ ಅಕೌಂಟೆಲ್ಲ ಬರ್ತಾರೆ. ಲೋನ್ ವಿಷಯವಾಗಿ
ಅದೇ ಅಪ್ಪಂದು ಲೋನ್ದು.
ಅದು ಆಗ್ತಾಯಿಲ್ಲ, ಅದು ಇದು ಅಂತೆಲ್ಲ ಬಂದು ಒಂದಷ್ಟು ಓ ಟಿ ಪಿಸು ಆಧಾರದೆಲ್ಲ ಕೇಳ್ತಾಯಿದ್ರಲ್ಲ, ಅದೆಲ್ಲ ಆಗ್ತಾಯಿತ್ತು. ಬಟ್
ಏ ಕಳ್ಳ, ಸುಳ್ಳು ಹೇಳ್ತಾ ಇರೋದು ಇದು, ನಿನ್ಗೆ ಗೊತ್ತಾಗ್ತಾ ಇದೆ. ಹ್ಯಾಕಾಯ್ತಾ? ಕಾಸು ಎತ್ಕೊಂಡ್ಬಿಟ್ಟವ್ರ ರೀ? ಸೀರಿಯಸ್ ಆಗಿ ಹೇಳ್ರಿ. ಹೌದಾ?
ಡೆಲಿವರಿಗೆ ಅಂತಿಟ್ಟಿದ್ದು ದುಡ್ಡು ಅದೆಲ್ಲ ಹೋಗಿತ್ತು ಪಾಪ. ಅದು ನನಗೆ ಏನೇ ನಗು ಫೇಸಲ್ಲಿ ಹೇಳಿದ್ರು, ಏನೇ ಇದು ಮಾಡಿದ್ರು ಕಷ್ಟಪಟ್ಟು ಸೇವಿಂಗ್ಸ್ ಮಾಡಲು ಇಟ್ಟಿದ್ದದೆಲ್ಲ.
ರೆಕಾರ್ಡ್ ಆಗ್ತೈತೆ ಅದು. ಎಲ್ಲ ಹೋಯ್ತಾ? ಕೇಳೋದು ಇರಲಿ ಬಿಡಿ, ಅನ್ ಮಾಡಿದ್ರೆ ಆಯಿತು. ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರ?
ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಇವೆಲ್ಲ. ನನಗೆ ಅದೆಲ್ಲ ಈ ಮಂತದ್ದು ಇ ಎಮ್ ಐ ಕಟ್ಟೋಕ್ಕೋಗಿಲ್ಲ ಗೊತ್ತಾ?
ಗೊತ್ತು, ಅಷ್ಟೇ ತಾನೇ
ದಯವಿಟ್ಟು ಏನಿಲ್ಲ, ನಮಗೆ ಈಗ ಇರೋದು ಸೆಟ್ಟು, ಅದು ಲಾಸ್ಟ್ ಟೈಮ್ ತೊಗೊಂಡಿದ್ದು ಅದೊಂದು ಒಡವೆ, ಅದು ಬಿಟ್ಟು ಬಟ್ ರೀಗೆ ಗೊತ್ತು ರೀಗೇನ್ ಮಾಡ್ಬೋದು ಹಾಗೆ ಹೇಗೆ ಅಂತ, ಬಟ್ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು. ನೀನು ನಾನು ಈಗ ಅದೇನೋ ಈ ಟ್ರಿಪ್ಗೆ ನಾನು ನಾಡಿದ್ದು ಹೋಗ್ತಾ ಇದೀವಲ್ಲ, ಅದಕ್ಕೆ ಪರ್ಚೇಸ್ ಅಂದರೆ ಅದು ಹೆಂಗೆ ಮನೆಯವ್ರಿಗೆಲ್ಲ ಹೆಂಗೆ ಒಪ್ಸೋದು? ಯಾಕಂದ್ರೆ ಟ್ರಿಪ್ಗೆ ಹೋಗಿ ನಾನು ಖರ್ಚು ಮಾಡದೇ ಇರೋಕ್ಕಾಗಲ್ಲ. ನಮ್ಮದು ಅಂತ ಯಾವ್ದು ಏನೇ ಇದ್ದರು
ಪಾಪ ಅವರೆಲ್ಲ ನಮ್ಮವ್ರು ಪಾಪ, ನಮ್ಮನೆಯವರು. ಅವ್ರು ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ವ? ಎಂತೆಂಥ ಸಿಚುಯೇಷನಲ್ಲಿ ನಾವು ಫೇಸ್ ಮಾಡಿಲ್ವಾ? ಸುಮ್ಮನೆ ಇರಿ. ಎಲ್ಲರೂ ಇಲ್ವಾ? ಇಲ್ಲಾಂದರೆ ಅದರ ಜ್ಯುವೆಲ್ರಿ ಪ್ಲೆಡ್ಜ್ ಮಾಡಬೇಕಂದ್ರೆ ಇವಾಗ ಇದಕ್ಕೆ ಮಾಡೋಣ, ನಾವೇ ಅನ್ ಮಾಡಿರೋದು ತಾನೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ಪಾಪ.
ಹಿಂಗೆ ಹೊರ್ಟೋಯ್ತು ಪಾಪ.
ಗೊತ್ತಾಯ್ತು, ಏನು ಮಾಡೋಕ್ಕಾಗದು ಗೊತ್ತು, ನೀವು ಅಷ್ಟು ಹುಷಾರಾಗಿರ್ತೀರ. ಹಂಗಾಗಿದೆ ಅಂದರೆ it's okay, ತಲೆ ಕೆಡ್ಸ್ಕೊಳೋದು ಏನು ಮಾಡೋಕ್ಕಾಗಲ್ಲ. ಹೋಗಿದ್ದು ವಾಪಸ್ ಬರಲ್ಲ ಅಲ್ವಾ? It's okay, ಏನು ಮಾಡೋಣ ಮತ್ತೆ. ಸೇವಿಂಗ್ಸ್
ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ ಪಾಪ, ಮತ್ತು ಏನು ಮಾಡೋಣ? ಹತ್ತು ನಾನು ಯಾರ ಹತ್ರನೂ ಕೈ ಒಡ್ಡೋಕೆ ನಂಗೆ ಇಷ್ಟಪಡಲ್ಲ ಪಾಪ ನಾನು.
ಯಾರ ಹತ್ರನೂ ಕೈ ಒಡ್ಡಕ್ಕೆ ನಾನು ಬಿಡಲ್ಲ ಪಾಪ. ನೀನು ಕೈ ಒಡ್ರೆ ನಾನೇ ಮಾತಾಡ್ಸಲ್ಲ, ಅರ್ಥ ಆಯ್ತಾ? ಅದನ್ನೇ ಹೇಳಿದ್ದು ನಾನು ನಿನ್ನೆನೂ ನಿಮಗೆ ಬಿಡಿಸಿ.
ಮತ್ತು ಎಲ್ಲಿಂದ ತರೋದು?
ಪಾಪ ನಮ್ಮ ಮಕ್ಕಳು ತುಂಬ ಇಂಪಾರ್ಟೆಂಟು ನಮಗೆ, ಅರ್ಥ ಮಾಡ್ಕೊಳ್ಳಿ ಅಂತ ಅದಕ್ಕೆ ಹೇಳಿದ್ದು. ನಾವು ನಮ್ಮ ಈಗೋಗಳಿಗೆ ನಾವು ಮಕ್ಳಿಗೆ ಹರ್ಟ್ ಮಾಡಬಾರ್ದು, ಮಕ್ಳಿಗೊಂಚೂರು ಏನೂ ಆಗಬಾರ್ದು. ನಮ್ಮ ಇದು ಕುಟ್ಸ್ಕೊಂಡಿರೋದು ಮಕ್ಕಳನ್ನ. ನಾವೇ ಹೇಳ್ತೀವಲ್ಲ ಕೋಪ ಬಂದಾಗ, ಸೊ ನಾವು ಅದೇ ತಪ್ಪನ್ನ ಮಾಡಬಾರ್ದು. It's okay, ಏನು ಕಾಲ ಮಿಂಚಿಲ್ಲ ಆಯಿತಾ? ಎಲ್ಲನೂ ತಡ್ಕೊಳಕ್ಕಾಗೋದ್ರೆ ಮಾತ್ರನೇ ಕಷ್ಟ ಕೊಡೋದು ದೇವರು. It's okay, we can do it, we can regain it, ಆಯಿತಾ?
ಏನು ಇಲ್ಲ ಪಾಪ ಈಗ ಜೋಬಲ್ಲಿ.
ಏನು ಹೇ ಪಾಪ, ಏನು ಇಲ್ಲದೆ ಬದುಕಿ ನಮ್ಗೆ ಅಭ್ಯಾಸ ಇದೆ ಪಾಪ, ಯಾಕಂಗೆ ಹೇಳ್ತೀಯಾ?
ಬಡ ಮಕ್ಕಳು ನನಗೇನು ಆಸ್ತಿ ಮಾಡಿಟ್ಟಿಲ್ಲ, ಏನಿಲ್ಲ. ನಾವು ನಾವೇ ಕಷ್ಟಪಡ್ಕೊಂಡು ನಾವು ನಾವೇ
ಹೇ ಪಾಪ, ಆಸ್ತಿ ಇದ್ರೆ ಜೀವನ ಮಾಡ್ಬೋದಂತ ಯಾರ್ರೀ ಹೇಳಿದ್ ನಿಮಗೆ?
ಈಗೇನು ಮಾಡೋದು ಈಗ?
ಈಗ ಏನು ಬೇಕು ನಿಮಗೆ?
ಈ ಮಂತ್ ಖರ್ಚುಗಳೆಲ್ಲ ಏನು ಮಾಡೋದು?
ಖರ್ಚನ್ನ ನೋಡ್ಕೋತೀನಿ ಬನ್ನಿ, ನಡೀರಿ. ಏನೋ ಒಂದು ಮಾಡಿದ್ರಾಗುತ್ತೆ. ಓ, ನನಗೆಲ್ಲಿಂದ ಬರುತ್ತೆ?
ನಿಂಗೆ ನಿಂಗೆಲ್ಲಿಂದ ಬರುತ್ತೆ?
ನನಗೆ ಯಾವುದು ಸೋರ್ಸ್ ಆಫ್ ಇನ್ಕಮ್ ಹಂಗೇನೂ ಇಲ್ಲ ಪಾಪ. ಆದರೆ ಬ್ಯಾಲೆನ್ಸ್ ಮಾಡ್ಬೋದು, ಎಲ್ಲಾನು ಬ್ಯಾಲೆನ್ಸ್ ಮಾಡೋಣ ನಡೀರಿ ಅಷ್ಟೆ. ಇಬ್ಬರೂ ಒಟ್ಟಿಗೆ ಒಂದೇ ಮೈಂಡ್ಸೆಟ್ ಒಂದೇ ವೇ ಇದ್ದರೆ ಎಲ್ಲ ಬ್ಯಾಲೆನ್ಸ್ ಮಾಡ್ಬೋದು. ನೀನೊಂದು ದಾರಿ ನಾನೊಂದು ದಾರಿ ಆದ್ರೇ ಸಂಸಾರ ದಿಕ್ಕಾಪಾಲಾಗೋದು.
ಖರ್ಚಿಗೆ ನಾವು ಮಾಡೋದು ಮಂತ್ ಎಂಡ್ ಆಯಿತು ಅಂದ್ರೆ
ಖರ್ಚಿಗೆ ಖರ್ಚಿಗೆ ರೀ ಪಾಪ, ಟೆನ್ಷನ್ ಮಾಡ್ಕೊಬೇಡಿ ಪಾಪ. ಒಡವೆ ಇದೆ ಅಲ್ವಾ, ನಾವೇ ಮಾಡಿಸಿರೋದು ಸೇವಿಂಗ್ಸ್ಗೆ ಅಂತ, ಅದನ್ನ ಇದು ಮಾಡೋಣ, ಸೇವಿಂಗ್ಸ್ನ ಯೂಸ್ ಮಾಡ್ಕೊಳ್ಳೋಣ.
ಪಾಪ ಡೆಲಿವರಿಗೆ ಅಂತ ಇಟ್ಟಿದ್ದು ಕಣೆ,
ಪಾಪ ಪಾಪು ಡೆಲಿವರಿಗೆ ದೇವ್ರು ಎಷ್ಟೊತ್ತಿಗೆ ಎಲ್ಲ ವಂಚ್ತಾನೆ, ಸುಮ್ಮನೆ ಇರಿ, ದೇವ್ರಿದಾನೆ ಪಾಪ. ನಾವು ಕೆಲಸ ಮಾಡೋಣ ಇನ್ನ ಅಷ್ಟೇ, ವರಿ ಮಾಡ್ಕೋಬಾರ್ದು ಪಾಪಮ್ಮ. ಅದಕ್ಕೆಲ್ಲ ಹೋಗಿದ್ದು ಹೋಯ್ತು, ಗೊತ್ತಿಲ್ಲ ಏನಕ್ಕೆ ಹೋಯ್ತು ಅದು ಇನ್ ಡೆಪ್ತಾಗಿ ನನಗೆ.
ಎಲ್ಲ ನೆಗ್ಲಿಜೆನ್ಸಿಂದ ಪಾಪ.
ಪಾಪಮ್ಮ ನೀ ಧೈರ್ಯ ಹೇಳಬೇಕವ ಬಿಡಿ, ಟೈಮ್ ಸರಿ ಇಲ್ದಿರುವಾಗ ಎಲ್ಲ ಥರ ಆಗುತ್ತೆ. ಅದಕ್ಕೆ ಹೇಳೋದು, ನಾವು ಎಲ್ಲ ಟೈಮಲ್ಲೂ ಒಂದೇ ಥರ ಇರಬೇಕು, ಇದ್ದಾಗಲೂ ಇಲ್ಲದೆ ಇರುವಾಗಲೂ. ಈಗ ಇಲ್ಲ, ಓಕೆ, ಹಂಗೆ ಮೇಂಟೈನ್ ಮಾಡೋಣ, don't worry.
ಇದೇನು ಗೊತ್ತಾ, ನಾವು ಫ್ರೆಂಡ್ ಹತ್ರ ಹೇಳ್ಸಿದ್ದೀನಿ ಕಂಪ್ಲೇಂಟ್ಗೆ ಸೈಬರ್ಗೆ ಅಂತ.
ಹ್ಞೂ
ಅವ್ರು ಹೇಳ್ತಾರೆ ಇಲ್ಲ ಅದಕ್ಕೆ ಬೇರೆ ಹೆಂಗೆ ಅಷ್ಟು ಖರ್ಚಾಗುತ್ತೆ, ಹೋಗಿರೋ ದುಡ್ಡು ಹೋಯ್ತು ಸರ್, ಸಿಗಲ್ಲ ಅವೆಲ್ಲ.
ಬೇಡ ಬಿಡಿ ಪಾಪ, ಯಾರು ತಿಂದಿದ್ವೋ ಗೊತ್ತಿಲ್ಲ, ಅದ್ರ ಮುಖಾಂತರ ಹೋಗಿದೆ.
ನಮಗೆ ಏನವ ದೇವ್ರು ಈ ಮಟ್ಟಕ್ಕೆ ಕೊಡ್ತಾನೆ, ಹುಡ್ತದ ಮೇಲೆ ಹುಡ್ತಾ ಹುಡ್ತದ ಮೇಲೆ ಹುಡ್ತಾ.
It's okay ಪಾಪ, it's okay, it's okay, ಹಂಗೆ ಅನ್ಕೊಂಬೇಡಿ, ಎಲ್ಲ ಒಳ್ಳೇದಕ್ಕೆ ಆಗ್ತಾ ಇರ್ಬೋದಲ್ವಾ. ಪ್ಲೀಸ್. ಯಾವಾಗಾಯ್ತು ಹಿಂಗೆಲ್ಲ?
ಟೂ ಡೇಸ್ ಬ್ಯಾಕೇ ನೋಡ್ಕೊಂಡಿದ್ದು ನಾನು,
ಸೀರಿಯಸ್ಲಿ
ಹೋಗಿರೋದೇ ಗೊತ್ತಿಲ್ಲ ಪಾಪ ನನಗೆ. ಅದಕ್ಕೆ ಸಪ್ರೇಟ್ ಅಕೌಂಟಲ್ಲಿ ಎತ್ತೆತ್ತಿಡ್ತಾ ಇದ್ನಲ್ಲ,
ಡೆಲಿವರಿ ಇದೆ ಅಂತ ಆಡ್ತಾ ಇದ್ವಲ್ಲ, ಅದಕ್ಕೇನೆ ಅದು. ಕುಗ್ಬಾರ್ದು ಪಾಪ ಈ ಸಮಯದಲ್ಲಿ, ಅಷ್ಟೇ ನಾನು ಹೇಳೋದು. ಅರ್ನ್ ಮಾಡೋಣ ಅಷ್ಟೇ, ಹೋಗಿ ಹೋಯ್ತು, ಎಲ್ಲ ಹೋಗ್ಬೇಕಿತ್ತು ಹೋಯ್ತು.
ಏನು ಯಾರ ಹತ್ರ ಕೈ ಒಡ್ಡೋದು ಪಾಪ?
ಕೈ ಯಾಕೆ ಉಡ್ತೀರಾ ಪಾಪ?
ಈಗ ಏನು ಮಾಡೋದು ಮತ್ತೆ ಖರ್ಚಿಗೆ ಏನು ಮಾಡೋದು ಇಲ್ಲಿ ಈಗ?
ಕೆಲಸ ಮಾಡೋಣ.
ಮತ್ತೆ ಏನು ಮಾಡೋದು ಈಗ?
ಏನು ಖರ್ಚು ಏನು ಖರ್ಚಿದೆ ನಿಮಗೆ?
ಇ ಎಮ್ ಐಸು ರೆಂಟು ಎಲ್ಲ ಮಂತ್ ಎಂಡ್ ಆಯ್ತು ಅಂದ್ರೆ
ಒಡವೆ ಇಡೋಣ ಹೇಳ್ತಾ ಇಲ್ವಾ? ಒಂದು ಒಡವೆ ಇದೆ ಅಲ್ವಾ, ಅಷ್ಟು ಒಡವೆ ಇದೆ ಅಲ್ವಾ,
ಏನು ಒಡವೆ ಇಟ್ಟರೆ ಏನು ಒಂದು ತಿಂಗಳಿಗಾಯ್ತು ಎರಡು ತಿಂಗಳಿಗಾಯ್ತು ಏನವನ
ಸಾಕು. ಅದ್ರ ನೆಕ್ಸ್ಟ್ ತಿಂಗಳು ಅಷ್ಟೊತ್ತಿಗೆ ಎಲ್ಲ ರಿಕವರಿ ಆಗುತ್ತೆ. Trust me, trust the process. ಆಗ್ತಿರೋದೆಲ್ಲ ಒಳ್ಳೇದಕ್ಕೆ, ಆಗಿರೋದು ಒಳ್ಳೇದಕ್ಕೆ ಅಂದ್ಕೊಂಡು ಬಿಟ್ಬಿಡಿ. ಶಿವ ಅಂತ ಎಲ್ಲ ಸರಿ ಹೋಗುತ್ತೆ.
ಅಪ್ಪ ಅಮ್ಮದಿರು ಮಾಡಿ ಇಟ್ಟಿದ್ರೆ ನಾವು
ಪಾಪ ಅಪ್ಪ ಅಮ್ಮಂದಿರು ಏನಕ್ಕೆ ಪಾಪ ಮಾಡಿಕ್ಬೇಕು, ಅವ್ರು ಬಿಟ್ಬಿಡಿ.
ಯಾಕೆ ಇಷ್ಟಪಡಬೇಕು?
ನಾಳೆ ನಮ್ಮ ಮಕ್ಕಳು ಹೇಳ್ತಾರೆ ಅದನ್ನೇ, ನಾವ್ ಹಿಂಗಿದ್ರೆ.
ಅದೇ ಅವ್ರಿಗೆ ಅಂತ ಎತ್ತಿಡ್ತಾ ಇದೆ ಹೋಯ್ತಲ್ಲ.
ಸರಿ, ಟೆನ್ಷನ್ ಮಾಡ್ಕೊಂಬೇಡಿ ಪಾಪ, ಪ್ಲೀಸ್.
ಏನು ಪಡ್ಕೊಂಬಂದಿಲ್ಲ ಪಾಪ ನಾವು.
ಏ ಹಂಗೆಲ್ಲ ಏನೂ ಇಲ್ಲ, ಎಲ್ಲ ಪಡ್ಕೊಂಬಂದಿದ್ದೀವಿ, ಎಲ್ಲ ಇದೆ. ಅದನ್ನು ನಾವು ಗುರ್ತಿಸ್ಕೊಂಡು ಆಗಿದ್ದಾಗೋಯ್ತು, ಬದಲಾಯ್ಸೋಕ್ಕಾಗತ್ತೆ? ಆಗಿದ್ದನ್ನ ಯಾವತ್ತೂ ಬದಲಾಯ್ಸೋಕ್ಕಾಗಲ್ಲ ಪಾಪ.
ನಾ ಅಲ್ಲ ಕಣೆ, ಕಷ್ಟಪಟ್ಟು ಸಂಪಾದನೆ ಮಾಡಿರೋದು
ಸರಿ, ನನಗೆ ಗೊತ್ತು, ನನಗೂ ಹರ್ಟ್ ಆಗುತ್ತೆ ನೀವು ಅದನ್ನೇ ಹೇಳ್ತಿದ್ರೆ.
ನೀ ಅಷ್ಟು ಈಸಿಯಾಗಿ ಹೇಳ್ತಿದ್ದಲ್ಲ, ಅಂದರೆ ನಿಂಗೇನು ಫೀಲಿಂಗ್ಸ್ ಇಲ್ಲ ಅದ್ರ ಮೇಲೆ?
ಪಾಪ ಹಂಗಲ್ಲ ಪಾಪ, ಅರ್ಥ ಮಾಡ್ಕೊಳ್ಳಿ. ನಾನು ಅದಕ್ಕೆ ಎಫರ್ಟ್ ಹಾಕಿದ್ದೀನಲ್ವಾ, ಅದು ಸೇವಿಂಗ್ಸ್ ಇತ್ತು ಅಂತ ನಾವೆಷ್ಟು ಇದಾಗಿದ್ವಿ ಅಲ್ವಾ. ಹಾಂ, ನಂಗೆ ಹೆಂಗೆ ಹಾರ್ಟ್ ಬ್ರೇಕ್ ಆಗುತ್ತೆ. ನಾನು ನಿಮ್ಮ ಥರನೇ ಆಡಿದ್ರೆ ಒಬ್ಬರು ಇದಾಗಿರುವಾಗ ಒಬ್ಬರು ಅಟ್ಲೀಸ್ಟ್ ಮೇಂಟೈನ್ ಮಾಡಬೇಕು. ಕಾಫಿ ಇದೆಯೇ ಬೇಕಾ, ತಿನ್ಬೇಕಾ ಇವಾಗ? ಕಾಫಿ ಒಂದು ಕುಡ್ಕೊಂಬನ್ನಿ, ಕೂತಿರ್ತೀನಿ. ಓ ಟಿ ಪಿ ಶೇರ್ ಮಾಡೋವಾಗ ಅದು ನೋಡ್ಕೊಳ್ಲಿಲ್ಲ ಅನಿಸುತ್ತೆ
ಪಾಪ ಇ ಎಮ್ ಐಗೆ ಸರ್ ಬಂತು, ಲಿಂಕ್ ಕ್ಲಿಕ್ ಮಾಡಿ ಅದು ಓ ಟಿ ಪಿ ಬರುತ್ತೆ ಹೇಳಿ. ಮಾಮೂಲಿ ಅದು <coughs> ಅಪ್ಪ ಅಮ್ಮ ಮಾಡಿಸ್ಕೊಂಡ್ರಲ್ಲ, ಇದು ಬೇಕು ನಿನಗೆ ನಿನ್ನ ಹೆಸ್ರಲ್ಲಿ ಅಂತ ಅಂದ್ಬಿಟ್ಟು.
ಪಾಪ. ಅದೇ ನೀವು ಬೇಕಂತ ಮಾಡಿದ್ರಾ? ಇಲ್ಲ ತಾನೇ, ಹೋಗ್ಬೇಕಿತ್ತು ಹೋಯ್ತು ಇಷ್ಟು.
ಸಾರಿ ಪಾಪ.
ಯಾರನ್ನೋ ಕೇಳಬೇಕು, ಯಾರನ್ನ ಕೇಳಬೇಕು ಅವೆಲ್ಲ ಮೈಂಡಲ್ಲೇ ಇಟ್ಕೋಬೇಡಿ. ಯಾರನ್ನೂ ಕೇಳದೆ ಬದುಕ್ತೀವಿ, ಏನೂ ಇಲ್ಲ ಅಂದರೂ ಬದುಕೋಣ. ಆದರೆ ಕೇಳಿಕೊಂಡು ಸಾಲ ಮಾಡಿಕೊಂಡು ಬೇರೆಯವ್ರಿಗೆ ಕೇಳಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ಬದುಕಂಗಿರೋ ನಾವು ಬದುಕೋದು ಹಂಗಂದ್ರೆ ನನಗೆ ಇಷ್ಟನೇ ಇಲ್ಲ. ಏನೇ ಸರಿ ಇಲ್ಲ. ಅಪ್ರಾಕ್ಸ್ ಎಷ್ಟಿತ್ತು? ಹಾಂ, ಹುಷಾರಾಗಿ ಓಡಿಸಿ. It's okay ಪಾಪ, ಏನು ಮಾಡೋಕ್ಕಾಗಲ್ಲ. ಈಗ ನಾನೇ ಮಾಡಿದರೆ ಅದನ್ನು ನೀವೇನು ಮಾಡ್ತಿದ್ರಿ? ನನ್ನ ನನ್ನ ಇದರಿಂದ ಆಗಿದ್ದಿದ್ರೆ. ಬಟ್ ಯಾರು ಇನ್ ಕಾಸು ಕಳ್ಕೊಳ್ಳೋಷ್ಟು ದಡ್ರು ಯಾರೂ ಇರಲ್ಲ. ಮತ್ತು ಇಂಥ ಸ್ಟಾರ್ಗಳಿಗೆ ಹಂಗಾಗುತ್ತೆ ನೋಡಿಲ್ವಾ ನೀವು? ಓ ಟಿ ಪಿ ಕೊಟ್ಬಿಟ್ಟು ಕಾಸು ತೊಗೊಂಡ್ಬಿಟ್ಟಿರೋದೆಲ್ಲ. ಅದಕ್ಕೆ ಫಸ್ಟು ಕಾಲಲ್ಲೆಲ್ಲ ಬರುತ್ತಲ್ಲ ಓ ಟಿ ಪಿ ಕೊಡಬೇಡಿ ಅಂತ.
Much, much, much later.
ರೀ ಪಾಪಮ್ಮ ಹೋಗ್ಲಿ.
ಬಿಡಿ ಪಾಪ, ಆನ್ ಮಾಡ್ಬೋದಲ್ವ ಮತ್ತೆ?
ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ ಪಾಪ, ಕಷ್ಟಪಟ್ಟು ನನ್ನ ಏನೋ ಒಂಚೂರು ಮಾಡಿ ಇಟ್ಬಿಟ್ಟಿದ್ರೆ ತಾತಂದರು.
ಅವ್ರು ಯಾಕ್ರಿ ಅವ್ರನ್ನ ಯಾಕ್ರಿ ಕರಿತೀರಾ?
ಇಷ್ಟು
ಪಾಪ
ನಾನು ಯಾಕೆ ದೊಡ್ಡ ಕೆಲಸ ಮಾಡ್ಕೊಂಡೆ ಪಾಪ.
ರೀ, ಯಾರು ಬೇಕಂತ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಈಗ ಹೋಗಿದ್ದು ಹೋಯ್ತು, ಆನ್ ಮಾಡೋಣ ಮತ್ತೆ ಬಿಡಿ. ನಮ್ಗೆ ನಾವೇ ಸೋರ್ಸ್ ಪಾಪ, ಇನ್ನೇನಿದೆ ಆಪ್ಷನ್ ಇಲ್ಲ, ಗೊತ್ತು ತಾನೆ ನಿಮಗೆ? ನೆನ್ಪಿಸ್ಕೊಳ್ಳಿ, ಒಂದು ಬಿರಿಯಾನಿಗೆ ಪೇಚಾಡ್ತಾ ಇದ್ವಿ ನಾವು, ಅರ್ಥ ಆಗ್ತಾ ಇದೆಯಾ ನಿಮಗೆ? ಸುಮ್ಮನೆ ಇರಿ ಪ್ಲೀಸ್ ಪ್ಲೀಸ್, ಸುಮ್ಮನೆ ಇರಿ. ಈಗ
ಸುಮ್ಮನೆ ಇರ್ಬೋದು ಪಾಪ, ಏನವ್ವ ಮಾಡೋದು, ನಿಂಗೆ ಹೇಳೋದು ಅರ್ಥ ಆಯ್ತಿಲ್ವಾ? ಈ ನಾನು ಗಾಡಿ ಓಡಿಸ್ಬೇಕು ಅಂದರೆ ಗಾಡಿಗೂ ಪೆಟ್ರೋಲ್ ಹಾಕಬೇಕು, ನಾನು ಫುಲ್ ನಿಲ್ಲಾಗ್ಬಿಟ್ಟಿದ್ದೀನಿ. ನಾನು ಬೇರೆ ಹತ್ರ ಕೈ ಚಾಚಕ್ಕೆ ನಂಗೆ ಇಷ್ಟ ಇಲ್ಲ.
ಕೈ ಚಾಚಂತ ಯಾರ್ರೀ ಹೇಳಿದ್ದು ನಿಮಗೆ?
ಸರಿ, ಒಡವೆ ಇಟ್ಬಿಟ್ಟು ಏನು ಎಷ್ಟು ದಿನ ಅಂತ ಇದು ಮಾಡೋಕ್ಕಾಗುತ್ತೆ?
ಅದಾದ್ಮೇಲೆ ನಾವು ಆನ್ ಮಾಡೋಣ ಕಷ್ಟ ಬಿದ್ದು, ಅದ್ರಲ್ಲೇನಿದೆ? ಇಷ್ಟು ದಿನ ಯಾರು ಮಾಡ್ತಾ ಇದ್ರಿ ರೀ ನೀವು? ಆ ಯಾರು ನಂಬ್ಕೊಂಡು ಮದುವೆ ಮಾಡ್ಕೊಂಡ್ರಿ, ಮಕ್ಕಳು ಮಾಡ್ಕೊಂಡ್ರಿ? ನಮ್ಮನ್ನು ನಾವು ನಂಬ್ಕೊಂತಾನೆ. ಮತ್ತೆ ಅದೇನೇ ಅದನ್ನ ಇವಾಗ ಜ್ಯುವೆಲ್ರಿ ಇದೆ ಅಲ್ವಾ, ಅದನ್ನ ಪ್ಲೆಡ್ಜ್ ಮಾಡೋಣ ಅಷ್ಟೇ ಸದ್ಯಕ್ಕೆ. ಈಗ ಅಪ್ಪ ಅವರೆಲ್ಲ ಅವು ಅಷ್ಟು ಪಾಪ, ಟ್ರಸ್ಟ್ ಮೀ, ಅಷ್ಟೊತ್ತಿಗೆ ಎಲ್ಲ ಸರಿ ಹೋಗುತ್ತೆ, ಅಷ್ಟೊತ್ತಿಗೆ ಎಲ್ಲ ಕಾಸು ಅರೇಂಜ್ ಆಗುತ್ತೆ.
ಪಾಪು ಡೆಲಿವರಿಗೆ ಅಂತ ಇಟ್ಟಿದ್ದು
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪ್ಲೀಸ್, ಎಲ್ಲ ಸರಿ ನಂಗೆ ಅರ್ಥ ಆಗುತ್ತೆ
ನೀನು ಹೆಂಗೆ ಅದು ಇಷ್ಟು ಈಸಿಯಾಗಿ ಕಷ್ಟ.
ಪಾಪ. ಈಸಿಯಾಗಲ್ಲ ಪಾಪ, ಈಗ ನಾನು ಕುತ್ಕೊಂಡು ಹತ್ರ ಇರೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ? ನಂಗೆ ಹತ್ತು ಹೊತ್ತು ಸಾಕಾಗೋಗ್ಬಿಟ್ಟಿದೆ ನಿನ್ನೆ ಮೊನ್ನೆನೆ, ಅರ್ಥ ಆಯ್ತಾ? ಸಾಕಾಗಿದೆ, ತಲೆ ನೋವ್ತೈತೆ. ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಸುಮ್ಮನೆ ಅಳೋದು, ಅಯ್ಯೋ ಹಿಂಗಾಗೋಯ್ತು ಹಂಗಾಗೋಯ್ತು, ಅವೆಲ್ಲ ವರ್ಕ್ ಆಗಲ್ಲ ಪಾಪ, ಸುಮ್ಮನೆ.
ನೀನು ಆನೋಗೆ ಬಟ್ಟೆ ಎಲ್ಲ ಇದು ಟ್ರಿಪ್ಗೆ ಹೋಗೋಕ್ಕೆ ಅಂತ ಕೇಳ್ದಲ್ಲ,
ಅಲ್ಲ, ಬಟ್ಟೆ ಇರಲಿಲ್ಲ ಅದಕ್ಕೆ ಕೇಳಿದೆ ಅವನಿಗೆ.
ಅದಕ್ಕೆ ಅವ್ನು ಕೊಡ್ಸೋಕ್ಕಾಗಲ್ಲ, ಅವ್ನ ಹತ್ರ ಇಲ್ಲ ಅಂತಂದಾಗ ಒಳಗಡೆ ಎಂತ
ಪಾಪ ಆನವ್ಗೆ ನಾವು ಬಟ್ಟೆ ಕೊಡಿಸ್ತೀವಿ ಸರಿನಾ? ನಾವು ಮಕ್ಕಳನ್ನ ಮಾಡ್ಕೊಂಡಿದೀವಿ, ನಾವು ಪಟ್ಟಂಗೆ ಅವನು ನಾಳೆ ದಿನ ಹೇಳ್ತಾನೆ.
ಸರಿ ಕೊಡಿಸ್ತೀವಿ ಈಗೆಲ್ಲಮ್ಮ.
ಇದೇ ಅದಕ್ಕೆ ಅಲ್ವಾ ಮಾಡಿಸ್ಕೊಂಡಿದ್ದೀ.
ಈಗ
ಏನ್ ದಿನ ಇದನ್ನ ಹಾಕೊಂಡು ಓಡಾಡ್ತಾ ಇದ್ದೀನೇನ್ರಿ ನಾನು ಒಡವೆನಾ? ಸುಮ್ಮನೆ ಹೇಳಿದ್ನೆ ಹೇಳ್ಬೇಡಿ ಪಾಪಮ್ಮ ಪ್ಲೀಸ್, ನಂಗೆ ಅರ್ಥ ಆಗುತ್ತೆ. ಈಗ ಏನು ಮಾಡ್ತೀರಾ ಸರಿ? ಹಾಂ, ಸೊ ಏ ಪಾಪ, ನೀನು ನಂಗೆ ಸಮಾಧಾನ ಮಾಡ್ಬೇಕು ತಾನೇ.
ಪಾಪ ನಂದು ಟೂ ತ್ರೀ ಡೇಸಿಂದ ನನ್ನ ಮಂಕಾಗಿರೋದು ಇದೇ ರೀಸನ್.
ಸರಿ ಆಯಿತು, ಆಯ್ತಲ್ವಾ, ಆಗಿತ್ತು ಆಯಿತು ಬಿಡಿ, it's okay. ಇವಾಗ ನಮ್ಮ ಹತ್ರ ಕಾಸಿಲ್ಲ, ಏನು ಮಾಡೋಕ್ಕಾಗುತ್ತೆ? ಅವಾಗಿತ್ತಾ? ಮೇಂಟೈನ್ ಮಾಡ್ಬೇಕು, ಏನು ಮಾಡೋಕ್ಕಾಗುತ್ತೆ? ನಮಗೆ ಕಷ್ಟ ಅನ್ಸಲ್ಲ ಪಾಪ, ವಾಪಸ್ ಹೋಗೋದು, ಏನೂ ಇಲ್ಲದೆ ಇರೋದು, ಅದೆಲ್ಲ ನಮಗೆ ರೂಢಿಯಾಗಿದೆ, ಸ್ಕ್ರ್ಯಾಚಿಂದ ಬಂದಿರೋದು. ಯಾವಾಗೂ ನಿಂಗೆ ಬೇಜಾರಾದಾಗ ಯಾವ ಏನು ಗೊತ್ತಾ ನೆನ್ಪಿಸ್ಕೊಬೇಕು ಪಾಪ, ಒಂದು ಬಿರಿಯಾನಿಲಿ ಇಬ್ಬರು ತಿಂತಿದ್ವಿ ಗೊತ್ತಾ, ಅದೇ ನನ್ನ ಬೌನ್ಸ್ ಬ್ಯಾಕ್ ಮಾಡೋದು.
ಒಂದೇ ಒಂದು ಬಿರಿಯಾನಿ, ಒಂದೇ ಒಂದು ಬಿರಿಯಾನಿ.
ಏನಕ್ಕೆ ನಗ್ತಾ ಇದ್ದೀರಾ? ಒಂದು ಬಿರಿಯಾನಿಲಿ ಇಬ್ಬರು ತಿಂತಿ.
ಈಗ ನಿನ್ನ ಗಂಡನ ಹತ್ರ ಅಕೌಂಟಲ್ಲಿ ಒಂದು ರೂಪಾಯಿ ಇಲ್ಲ, ಎಷ್ಟು ಕೂಲಾಗಿದ್ದೆ ನೋಡು ನೀನು, ವಾವ್ ಸೂಪರ್ ಕಣ ನೀನು.
ಹಾಂ, ಆ ಒಂದು ಚಾಲೆಂಜ್ ಸಿಕ್ಕಿದೆ ಇವಾಗ, ಅದಕ್ಕೆ ಸೊಲ್ಯೂಷನ್ ಹುಡುಕ್ಬೇಕು. ಈಗ ಕುತ್ಕೊಂಡು ಅಳ್ಳ ಅಯ್ಯೋ ಅಯ್ಯೋ ಅಂತ ಏನು ಮಾಡೋಕ್ಕಾಗುತ್ತೆ?
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಡಾರ್ಲಿಂಗ್ಸ್, ಇವತ್ತಿನ Prank. ಸೊ
ಹಂಗೆ ಕೇಳಿದೆ ತಾನೇ ಅವಾಗಲೇ.
ಇಲ್ಲ ನಿಜವಾಗ್ಲೂ ತುಂಬ ಪ್ಲ ಅಯ್ಯೋ ಯಾಕೆ ಅದಕ್ಕೆ
ಈ ವಿಷಯದಲ್ಲಿ Prank ಏನಿದು, ವಿಡಿಯೋ ಮಾಡ್ತಾರ ಅದನ್ನ ಯಾರಾರ?
ಅದೇ ಈಗ ಅಕೌಂಟಲ್ಲಿ ದುಡ್ಡಿಲ್ಲ ಗಂಡನ ಹತ್ರ ಅಂತಂದರೆ ಹೆಂಡತಿ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅನ್ನೋದೇ ಆ ರಿಯಲ್ Prank. ದಪ್ಪ ಹತ್ತು ಹತ್ತು ಕಣ್ಣು ರಿಯಲ್ ಆಗೋದು ಬಿಟ್ಟರೆ
ಅಲ್ಲ, ಹತ್ತಿದಕ್ಕೆ ನಾನು ನಂಬಿದ್ದು. ನೀವು ನೀನು ಅಳೋ ಮುಖನ
ಆ್ಯಕ್ಟರ್ ಓಕೆ ಸಿ ಅಯ್ಯಪ್ಪ ಅಯ್ಯಪ್ಪ ನೋವು, ಅಯ್ಯಪ್ಪ ದೇವರೇ ದೇವರೇ ದೇವರೇ.
ಅದು ಲಿಪ್ಸ್ಟಿಕ್ ಅದು.
ನಾನು ಲಿಪ್ಸ್ಟಿಕ್ಕೇ, ನಾನು ಇಲ್ಲಿ ಬಗ್ಗೆ ಲಿಪ್ಸ್ಟಿಕ್ ಕೆಳಗಡೆ ಮಾರ್ಕ್ ತೋರಿಸ್ತಾ ಇದ್ದೀನಿ. ಅಪ್ಪ ನೋಡಿ Prank ಇವದು.
ಇದು ಇದು ಇವತ್ತಿನ Prank ಮಾಡ್ಬೋದು ಗೊತ್ತಾ ಹೆಂಡತಿ, ಯಾಕಂದರೆ ತುಂಬ ಜನಕ್ಕೆ ಅದು ಇನ್ಫಾರ್ಮೇಟಿವ್.
ಈ ವಿಷಯದಲ್ಲೆಲ್ಲ Prank ಮಾಡ್ತಾರ ನನ್ನ?
ಅಂದರೆ ನೋಡಿ, ಇಲ್ಲಮ್ಮ ಇಲ್ಲಮ್ಮ ಅಷ್ಟು ದೊಡ್ಡ ನಾನಲ್ಲ.
ಏನಾಗಿಲ್ಲ ತಾನೇ ಹಂಗ?
ಆದರೆ ನಮ್ಮ ಡಾರ್ಲಿಂಗ್ಸ್ಗೆ ಎಲ್ಲರಿಗೂ ವಿಷಯ ಇದರಿಂದ ಒಂದು ವೀಡಿಯೋದಲ್ಲಿ ಹೇಳಬೇಕು ಅಂತಂದರೆ, ಈ ಥರ ಒ ಟಿ ಪಿ ಎಲ್ಲ ಬಂದಿರೋದು ಕೇಳಿರೋದು ನಿಜ, ಆದರೆ ಲಿಂಕ್ ಎಲ್ಲ ಕಳಿಸಿರೋದು ನಿಜ. ನಿಮಗೂ ಈ ಥರ ಕಳಿಸಿದ್ದಾರೆ ಕಳಿಸಿರ್ತಾರೆ. ಈ ಥರ ಇನ್ನೂ ತುಂಬ ಮೋಸ ಹೋಗ್ತಾನೆ ಇರ್ತಾರೆ. ದಯವಿಟ್ಟು ನಿಮಗೆಲ್ಲ ಹೇಳೋದು, ಇದರಿಂದ ಸ್ವಲ್ಪ ಒಂಚೂರು ಜಾಗರೂಕತರಾಗಿರಿ.
ಈ ಥರದವ್ರ ಜೊತೆ ಜಾಗೃತ ಜಾಗರೂಕತವಾಗಿರ್ಬೇಕು ನಾವು.
ಸೊ ಇದೊಂದು ನೀವು ತುಂಬ ದಿನದಿಂದ ಕೇಳ್ತಾ ಇದ್ರಲ್ಲ, Prank ಮಾಡಿ ತುಂಬ ದಿನ ಆಯಿತು Prank ಮಾಡಿ ಅಂತ ಅಂದ್ಬಿಟ್ಟು.
ಅದು ಈ ವಿಷಯದ ಮೇಲೆ ಮಾಡಕ್ಕೆ ಹೇಳಿದ್ರ ಅವರು?
ಇಲ್ಲ ಬಾ, ಇದು ತುಂಬ ಜನಕ್ಕೆ ಅವ ನನಗೆ ಎಷ್ಟು ಖುಷಿ ಆಯ್ತು. ನನಗೆ ನಂಗೆ ಗೊತ್ತಿಲ್ಲ ಈಗ ನಾನು ಒಂದು ರೂಪಾಯಿ ಇಲ್ಲ ಅಂತಾರೆ, ನೀ ಹೆಂಗೆ ರಿಯಾಕ್ಟ್ ಮಾಡ್ತೀಯ ಅಂತ ಅಂದ್ಬಿಟ್ಟು. ನೀನು ಖುಷಿ ಅಲ್ವಾ ನನಗೆ, ನೀ ಹಿಂಗೆ ಇಷ್ಟು ಧೈರ್ಯವಾಗಿದೆಯಲ್ಲ.
ಪಾಪ ಏನು ಇಲ್ದೇ ಇರೋವಾಗೆ ಬಂದ್ ಇಲ್ಲ, ಏನು ಇಲ್ದೇ ಇರೋವಾಗ ಬಂದಿದ್ದೀನಿ, ಏನು ಇಲ್ದೇ ಇರೋವಾಗೂ ಇರ್ತೀನಿ.
ಅಲ್ಲ, ನಮ್ಮ ಹತ್ರ ಏನು ಒಡವೆಗಳೈತೆ, ಇಟ್ಬಿಟ್ಟು ಇಟ್ಬಿಟ್ಟು ಪ್ಲೆಜ್ ಮಾಡಿ ಮಾಡ್ತಾರೆ. ನಮ್ಮ ಹತ್ರ ಏನು ಅಂಥದ್ದು ಐತೆ, ಅದು ಫೋನ್ ಬಿಡು, ಅದೆಲ್ಲ ಬಿಡು, ಅದು ಆ ಮುಗಿಸಿ ಮಾತಾಡ್ತೀನಿ.
ಹಂಗಲ್ಲ, ಅದೊಂದು ನೆಕ್ಲೆಸ್ ಇತ್ತಲ್ವ ಬಿಡಿಸ್ಕೊಂಡಿದ್ದು ನಾವು,
ಹಾಂ ಸರಿ ಸರಿ, ಆಯ್ತು ಆಯಿತು, ಓಕೆ. ಸೊ ಡಾರ್ಲಿಂಗ್ಸ್, ಇದಾಗಿತ್ತು ಇವತ್ತಿನ Prank. ನಾನು ವ್ಲಾಗ್ಗೆ ಕಂಟಿನ್ಯೂ ಮಾಡ್ತೀನಿ ಇದನ್ನು. ವಿಡಿಯೋ ಇಷ್ಟ ಆಗಿದೆ ಅಂತ ಕೂಡ ರಿಯಲ್ ಆಗುತ್ತೆ ಹೊತ್ತು ನಿಜವಾಗ್ಲೂ ಎಲ್ಲ ಕಡೆ ಇದಾಗೋಯ್ತು.
ಡಬ್ಬ ಥರ ಇತ್ತಾದ್ರೆ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಟೇಕ್ ಕೇರ್, ಬಾಯ್. ಓಕೆ, ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ ಪಾಪಮ್ಮ, ಹೆಂಗಿತ್ತು ಮಗನೇ?
ಏ ಸೈವಾಗಿತ್ತು.
ಬಾ ಕಾಫಿ ಕುಡಿಯೋಣ.
ನಾನು ಒಡವೆ ಎಲ್ಲ ಇಟ್ಟು ಕಾಸೆಲ್ಲ ಎತ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಆಲ್ರೆಡಿ ಇಮ್ಯಾಜಿನೇಷನಲ್ಲಿ. ನಂಗೆ ಕಾಫಿ ಗಿಫಿ ಬೇಡ, ಹೋಗಿ ಕುಡ್ಕೊಂಬನ್ನಿ.
ಏನೋ ಒಂಚೂರು ಜ್ಯೂಸ್ ಕುಡಿ ಬಾ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಏನು ಬೇಡ ರೀ, ನಂಗೆ ನಿನ್ನೆಯಿಂದ ಸಿಕ್ಕಾಪಟ್ಟೆ ತಲೆನೋವು ಬಿಟ್ಟಿಲ್ಲ.
ಸರಿ ಆಯಿತು ಬಾ, ನನ್ನ ಜೊತೆ ಆದರೂ ಬಾ.
ನಾನು ನಾನು ಏನಕ್ಕೆ ಬರ್ಬೇಕು ನಿಮ್ಮ ಜೊತೆಗೆ? ಫಸ್ಟ್ ಆಫ್ ಆಲು
ಲವ್ ಮಾಡೋಕ್ಕೆ
ನಾನು ಏನಕ್ಕೆ ನಿಮಗೆ ಲವ್ ಮಾಡೋದಕ್ಕೆ
ನೀನೇ ಇರೋದು, ನಾನು ಲವ್ ಮಾಡೋದಕ್ಕೆ ಇನ್ಯಾರಿದ್ದಾರೆ? ಬಾ ಪಾಪ, ಯಾಕೆ ಹೆಂಗೆ ಮಾಡ್ತೀಯ, ಆಟ ಮಾಡಬೇಡ ಬಾ.
ಬರಲ್ಲ ನಾನು.
ತಗೋ, ಇದು ಮೈಕ್ ಹಾಕಿದ್ರೆ ಡೌಟ್ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮೈಕು ಕೂಡ ಹಾಕಿರಲಿಲ್ಲ ನಾನು.
ಅದರಿಂದನೇ ಬಚಾವಾಗಿರೋದಿಲ್ಲ, ಕಣ್ಣಲ್ಲಿ ಇರ್ತಿದ್ದೆ ನಾನು ಸೀರಿಯಸ್.
ಯಾರಿಂದ ಬಚಾವಾಗಿದೆ
ಹತ್ತಿದ್ದು
ಮೈಕು ಮತ್ತೆ?
ಅಲ್ಲ, ಅಳಲ್ಲ ನೀವು, ನೀವು ಅಳೋದ ಅಳಿಸೋದು ಗೊತ್ತಿರೋದು ನಿಮಗೆ.
ಅಯ್ಯೋ ದೇವ್ರೆ.